ಸೆಳೆವ ಸುಳಿಯೊಳಗೆ ಎರಡನೇ ಅಧ್ಯಾಯ. ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲು ನೋಟಿಫಿಕೇಷನ್ ಬರೋದು ನಿಮಗೇನೆ. ಈಗ ಕತೆಗೆ ಹೋಗೋಣವಾ? ಅನಾಯ ಇನ್ನು ಪ್ರೌಢಶಾಲೆಯಲ್ಲಿ ಇದ್ದ ಸಮಯ. ಆಗ ಸಹಜವಾಗಿ ಎಲ್ಲರಿಗೂ ಇರುವಂತೆ ಅವಳಿಗೂ ತನ್ನ ತಂದೆಯ ಕುರಿತು ತಿಳಿಯುವ ಆಸೆ ಇತ್ತು. ತನ್ನೆಲ್ಲ ಸ್ನೇಹಿತರಿಗೆ ಇರುವಂತೆ ತನಗೂ ಅಪ್ಪ ಎಂಬ ವ್ಯಕ್ತಿ ಇರಬೇಕು ಎಂದು ಯಾವಾಗಲೂ ಎನಿಸುತ್ತಿತ್ತು. ಅಷ್ಟು ವರ್ಷಗಳಿಂದ ತಾಯಿಯನ್ನು ಈ ಕುರಿತು ಕೇಳಿದಾಗ ರಾಶಿಕಾ, ನಿನಗೆ ಅಪ್ಪ ಇಲ್ಲ, ಅವರು ದೇವರ ಹತ್ತಿರ ಇದ್ದಾರೆ ಎಂದು ಹೇಳುತ್ತಿದ್ದಳು. ರಾಶಿಕಾಳ ಖಾಲಿ ಹಣೆ, ತಾಳಿ ಇಲ್ಲದ ಕತ್ತು, ಕಾಲುಂಗುರ ಇಲ್ಲದ ಕಾಲ್ಬೆರಳು ಸಾರಿ ಹೇಳುತ್ತಿದ್ದವು ಅವಳು ವಿಧವೆ ಎಂದು. ಅನಾಯ ಅಷ್ಟಕ್ಕೆ ಸುಮ್ಮನಾಗದೆ, ಅಪ್ಪ ಇಲ್ಲ ಎಂದರೆ ಪರವಾಗಿಲ್ಲ, ಅವರ ಫೋಟೋ ಆದರೂ ತೋರಿಸು ಎಂದು ಯಾವಾಗಲೂ ದುಂಬಾಲು ಬೀಳುತ್ತಿದ್ದಳು. ಇಲ್ಲದ ಅಪ್ಪನ ಫೋಟೋವಾದರೂ ರಾಶಿಕಾ ಹೇಗೆ ತೋರಿಸಿಯಾಳು? ಅವಳ ಕಷ್ಟ ಅವಳಿಗೆ ಗೊತ್ತು. ಮಗಳನ್ನು ಸುಧಾರಿಸುವುದರಲ್ಲಿ ಅವಳಿಗೆ ಸಾಕಾಗುತ್ತಿತ್ತು. ಎಷ್ಟೇ ವಿಧದಿಂದ ತಿಳಿಸಿ ಹೇಳಿದರೂ ಅನಾಯ ಅರ್ಥೈಸಿಕೊಳ್ಳದೆ ತನ್ನ ಹಠ ಮುಂದುವರೆಸಿದ್ದಳು. ರಾಶಿಕಾ ಒಂದು ದಿನ ಮನೆಯಲ್ಲಿ ಇರುವಾಗ ಅನಾಯ ಬಂದವಳೆ, ಮಾಮ್, ನಿನಗೆ ಅಂತ ಯಾವ ಬಂಧುಗಳು ಇಲ್ವಾ? ನಮ್ಮ ಮನೆಗೆ ಯಾರು ಬರೋದೇ ಇಲ್ವಲ್ಲ ಯಾಕೆ? ನನಗೂ ನಮ್ಮವರು ಅಂತ ಹೇಳ್ಕೊಳ್ಳೋಕೆ ಆಸೆ, ಆದರೆ ನಮ್ಮನೆಗೆ ಯಾಕೆ ಯಾರೂ ಬರೋಲ್ಲ ಎಂದು ಕೇಳಿದಳು. ಮಗಳ ಮಾತಿಗೆ ರಾಶಿಕಾಳಿಗೆ ಏನೆಂದು ಹೇಳಬೇಕು ತಿಳಿಯದೆ, ಅನಾಯ, ನಾನು ಒಬ್ಬಳು ಅನಾಥೆ, ಹಾಗಾಗಿ ನನಗೆ ನನ್ನವರು ಅಂತ ಯಾರಿಲ್ಲ, ಇದಕ್ಕಿಂತ ಹೆಚ್ಚು ಏನು ಕೇಳಬೇಡ ಎಂದ ರಾಶಿಕಾಳ ಮನದಲ್ಲಿ ಕೆಲ ವರ್ಷಗಳ ಹಿಂದೆ ತನ್ನ ಮನೆಯಲ್ಲಿ ನಡೆದ ದೊಡ್ಡ ಯುದ್ಧ ನೆನಪಾಯಿತು. ನಿರ್ದಾಕ್ಷಿಣ್ಯವಾಗಿ ತನ್ನನ್ನು ಹಸುಗೂಸಿನ ಜೊತೆ ಹೊರಹಾಕಿದ ತಂದೆ ತಾಯಿಯ ನೆನಪು ಬಿಡದಂತೆ ಕಾಡಿತ್ತು. ಹೋಗ್ಲಿ ಬಿಡು ಮಾಮ್, ನೀನು ಅನಾಥೆಯಾದರೆ ಎಲ್ಲಿ ಬೆಳೆದೆ, ಯಾವ ಅನಾಥಾಶ್ರಮ, ಅಲ್ಲಿ ನಿನಗೆ ಸ್ನೇಹಿತರು ಅಂತ ಯಾರೂ ಇರಲಿಲ್ವಾ? ಯಾಕೆ ಯಾವಾಗಲೂ ನೀನೊಬ್ಬಳೇ ಇರ್ತೀಯಾ? ಅನಾಯ, ಎಷ್ಟು ಅಂತ ಪ್ರಶ್ನೆ ಕೇಳ್ತೀಯಾ? ಸಾಕು ಅಂತ ನಾನು ಹೇಳಿಲ್ವಾ ಎಂದು ಮಾತು ಮುಂದುವರಿಯುವ ಮೊದಲೇ ಅನಾಯ, ಮಾಮ್, ಯಾಕೆ ಯಾವಾಗಲೂ ನನ್ನಿಂದ ತಪ್ಪಿಸ್ಕೋತೀಯ? ಅದೇನು ಅಂತ ಹೇಳಿ ನನಗೂ ಜನರ ಮಾತಿಗೆ ಕುಹಕ ನೋಟಕ್ಕೆ ಉತ್ತರ ಕೊಡಬೇಕಿದೆ. ನೀವು ಉತ್ತರಿಸಿದರೆ ಮಾತ್ರ ನಾನು ಉತ್ತರಿಸಲು ಸಾಧ್ಯ ಅಲ್ವಾ? ನೋಡು ಅನಾಯ, ನಾನೊಬ್ಬ ಅನಾಥೆ. ಅನಾಥರಿಗೆ ನನ್ನವರು ತನ್ನವರು ಅಂತ ಯಾರೂ ಇರಲ್ಲ. ನಾನು ಎಲ್ಲೋ ಬೆಳೆದೆ, ಮದುವೆ ಆದೆ, ನೀನು ಹುಟ್ಟದೆ. ನೀನು ಹುಟ್ಟುವ ಮೊದಲೇ ನಿನ್ನ ಅಪ್ಪ ನಮ್ಮನ್ನು ಬಿಟ್ಟು ಹೋದರು, ಅಷ್ಟೇ ಸತ್ಯ. ಮಾಮ್, ಇದೆಲ್ಲ ಓಕೆ, ಯಾವಾಗಲೂ ಇಷ್ಟು ಹೇಳ್ತೀಯ, ಈಗಲೂ ನಿನಗೆ ಸ್ನೇಹಿತರು ಅಂತ ಯಾಕಿಲ್ಲ?
ಯಾವಾಗಲೂ ಒಂಟಿಯಾಗಿ ಯಾಕಿರ್ತೀಯ? ಸ್ನೇಹಿತರಿಗೆ ಸ್ನೇಹಕ್ಕೆ ಕೊರತೆ ಏನು? ಅನಾಯ, ಇದು ಅತಿ ಆಯಿತು, ಸಾಕು ಮಾಡೋದ್ರಿಂದ ಪ್ರಶ್ನೆಗಳ ಸುರಿಮಳೆನ. ನನಗೆ ಸ್ನೇಹಿತರು ಯಾಕಿಲ್ಲ, ಅದಿಲ್ಲ ಇದಿಲ್ಲ ಅಂತ ಕಡಿಮೆ ಇರುವುದನ್ನೇ ಎತ್ತಿ ಆಡಿ ತೋರಿಸೋದಕ್ಕಿಂತ ನಾನು ನಿನಗಾಗಿ ಏನು ಕಡಿಮೆ ಮಾಡಿದ್ದೀನಿ ಅದನ್ನು ಹೇಳು. ಒಳ್ಳೆ ಶಾಲೆ, ವಿದ್ಯಾಭ್ಯಾಸ, ಕೇಳಿದ ವಸ್ತು ಎಲ್ಲವನ್ನು ತಂದು ಕೊಡ್ತಿದ್ದೀನಲ್ಲ, ಇನ್ನೇನು ಕಡಿಮೆ ಆಗಿದೆ ಅಂತ ಹೀಗೆ ದಿನವೂ ನನ್ನ ಪ್ರಾಣ ತಿಂತೀಯಾ? ಮಾಮ್, ನನಗೆ ಇದೆಲ್ಲ ನೀನು ಕೊಡ್ತಿದ್ದೀಯಾ ಗೊತ್ತು, ಆದರೆ ಮುಖ್ಯವಾಗಿ ಬೇಕಿರೋದು ಅಪ್ಪ ಅನ್ನೋ ವ್ಯಕ್ತಿಯ ಕುರಿತಾದ ಮಾಹಿತಿ. ಯಾರು ಹೇಗಿದ್ರು ಅಂತ ನೋಡೋ ಕುತೂಹಲ. ನನ್ನ ಕಾಟಕ್ಕಾದರೂ ಒಮ್ಮೆ ನನಗೆ ಅವರ ಫೋಟೋ ತೋರಿಸಬಾರದೆ? ಇಲ್ಲದೆ ಇರೋ ಫೋಟೋ ಎಲ್ಲಿಂದ ಅಂತ ತೋರಿಸಲಿ ಅನಾಯ? ಯಾಕಿಷ್ಟು ಹಠ ನಿನಗೆ? ನೀನು ಯಾಕೆ ಹಠ ಮಾಡ್ತೀಯಾ? ಯಾರು ಅಂತ ಹೇಳಿ ತೋರಿಸ್ಬಾರ್ದಾ? ಶಾಲೆಯಲ್ಲೂ ಸಹ ಅಪ್ಪನ ಹೆಸರಿನ ಜಾಗದಲ್ಲಿ ನಿನ್ನ ಹೆಸರೇ ಇದೆ. ಎಲ್ಲ ಕಡೆ ಇರುವ ತಂದೆ ಹೆಸರಿನ ಜಾಗವನ್ನು ನಿನ್ನ ಹೆಸರೇ ಆಕ್ರಮಿಸಿಕೊಂಡಿದೆ. ವಿಧವೆಯರಂತೆ ಇರುತ್ತೀಯ, ಆದರೆ ಗಂಡನ ತಿಥಿ ಯಾವಾಗಲಾದರೂ ಒಮ್ಮೆ ಮಾಡಿದ್ದೀಯಾ? ಮಾಡಿದ್ದರೆ ತಾನೇ ನನಗೂ ಗೊತ್ತಾಗೋದು. ಯಾಕೆ ಹೀಗೆಲ್ಲ ನಡ್ಕೋತೀಯಾ? ಅಥವಾ ಜನ ಹೇಳೋ ಹಾಗೆ ಏನಾದರೂ? ಏನೋ ಜನ ನಿನ್ನ ತಲೆಗೆ ಏನಂತ ತುಂಬಿದ್ದಾರೆ? ಅವರು ತುಂಬೋದೆಲ್ಲ ತುಂಬಿಕೊಂಡು ಬಂದು ನನ್ನ ಮುಂದೆ ಒದರ್ತೀಯಲ್ಲ, ಹಾಗೇನೆ ನಾನು ಹೇಳೋದಿಷ್ಟು ತಲೆಯಲ್ಲಿ ತುಂಬಿಕೊಳ್ಳೋಕೆ ಆಗಲ್ವಾ? ಜನ ಅಲ್ಲ ನಿನ್ನ ಸಾಕೋರು, ನಾನು ನಿನ್ನ ಹೆತ್ತೋಳು ಸಾಕ್ತಿರೋದು. ಅರ್ಥ ಆಯ್ತಾ? ನನ್ನ ಮಾತು ಮುಖ್ಯವಾಗಿರಬೇಕೇ ಹೊರತು ಯಾರೋ ಏನೋ ಹೇಳಿದ ಮಾತಲ್ಲ. ಮಾಮ್, ನಾವಿರೋದು ಈ ಜನರ ಮಧ್ಯೆನೆ. ಹಾಗಾಗಿ ನೀನು ನನ್ನ ಮತ್ತು ಜನರ ಪ್ರಶ್ನೆಗೆ ಒಂದು ಅಂತ್ಯ ಹಾಡಲು ಉತ್ತರ ಕೊಡಲೇಬೇಕು. Anaya, don't test my patience. ಈಗ ಸಾಕು ಮಾಡು ನಿನ್ನ ಹುಚ್ಚುವಾದನ. ವಾರ ಇಡೀ ದುಡಿದು ಬಂದು ಸಾಕಾಗಿರುತ್ತೆ. ಹಾಯಾಗಿ ರೆಸ್ಟ್ ಮಾಡೋಣ ಅಂದರೆ ನಿಂದೇನೇ ಕಾಟ? ನಿನಗೆ ನನ್ನ ಕಾಟ ಮುಗಿಯಲ್ಲ ಮಾಮ್. ಎಷ್ಟು ಕಾಡಿ ಬೇಡಿದ್ರು ನೀನು ಕರಗ್ತಿಲ್ಲ ಅಲ್ವಾ? ಯಾಕೆ ಹಠ ಮಾಮ್ ನಿನಗೆ? ಯಾರು ನನ್ನಪ್ಪ? ಅಥವಾ ಜನ ಎಲ್ಲ ಹೇಳೋ ಹಾಗೆ ನಿನ್ನ ಪಾಪದ ಗಂಟ ನಾನು ಎಂದ ಅನಾಯಾಳ ಮಾತಿಗೆ ರಾಶಿಕಾ ಕೋಪಗೊಂಡು ಜೋರಾಗಿ ಕೆನ್ನೆಗೆ ಬಾರಿಸಿದಳು. ಅಪ್ಪ ಅಂತೆ ಅಪ್ಪ, ಯಾವನೇ ನಿನ್ನಪ್ಪ? ನನಗೇನೆ ಗೊತ್ತು ಅವನು ಯಾರು ಅಂತ. ಯಾಕೆ ಸುಮ್ಮನೆ ನನ್ನ ತಲೆ ತಿಂತಿದ್ಯಾ? ನನಗೆ ಗೊತ್ತಿಲ್ಲ ನಿಮ್ಮಪ್ಪ ಯಾರು ಅಂತ ಎಂದಳು ರಾಶಿಕಾ ಕೋಪದಿಂದ. ಅನಾಯಾಳ ಕಣ್ಣಲ್ಲಿ ನೀರು ಅದಾಗಲೇ ಜಿನುಗತೊಡಗಿತ್ತು. ಕಣ್ಣೀರು ಒರೆಸಿಕೊಳ್ಳುತ್ತಾ, ಅಂದರೆ ನಿನಗೆ ನಮ್ಮಪ್ಪ ಯಾರು ಅಂತ ಗೊತ್ತಿಲ್ಲ ಅಂತಾಯ್ತು. ಹಾಗಾದರೆ ನಾನು ಹಾದ್ರಕ್ಕೆ ಹುಟ್ಟಿದವಳೆ? ಎಲ್ಲರೂ ಹೇಳುವ ಹಾಗೆ ನೀನು ಛೀ ಎಂದು ದುಃಖಿಸುತ್ತಾ ತನ್ನ ಕೋಣೆಗೆ ಹೊರಟು ಹೋದಳು. ಮಗಳ ಮಾತಿನಿಂದ ನೊಂದ ರಾಶಿಕಾ ನಿಂತಲ್ಲೇ ಕುಸಿದು ಕುಳಿತಳು. ಅವಳ ಮನಸ್ಸು ಒಡೆದು ಚೂರು ಚೂರಾಗಿತ್ತು. ಅವಳ ಹಳೆಯ ದಿನಗಳ ನೆನಪಾಗಿ ಕಣ್ಣಿಂದ ನೀರು ಯಾರು ಒರೆಸುವವರಿಲ್ಲದ ಕಾರಣ ಹಾಗೆಯೇ ಜಾರುತ್ತಿದ್ದವು. ಯಾರಿಗಾಗಿ ತಾನು ಈ ರೀತಿಯ ಜೀವನ ಸವೆಸುತ್ತಿರುವೆನೋ ಅವಳೇ ತನ್ನನ್ನು ನಿಕೃಷ್ಟವಾಗಿ ಕಂಡ ನಂತರ ಇನ್ನು ಏನು ಮಾಡುವುದು? ಹತ್ತು ಹಲವು ಪ್ರಶ್ನೆಗಳು ಎದುರಾದರೂ ಅನಾಯ ತನ್ನ ಕರ್ತವ್ಯ ಅಷ್ಟೇ ಅಲ್ಲ, ಅವಳು ತನ್ನ ಮಗಳು, ಅವಳಿಗಾಗಿಯೇ ಅಲ್ಲವೇ ಅಷ್ಟೈಶ್ವರ್ಯವನ್ನು ಒದ್ದು ಎಲ್ಲರನ್ನು ದೂರ ಮಾಡಿಕೊಂಡು ಬಂದು ಒಂಟಿ ಜೀವನ ಸವೆಸುತ್ತಾ ಜನರ ಮಾತಿಗೆ ಪ್ರತ್ಯುತ್ತರ ಕೊಡದೆ ಎಲ್ಲವನ್ನು ಧೈರ್ಯವಾಗಿ ಎದುರಿಸುತ್ತಾ ಬದುಕಿದ್ದು. ಯೋಚನೆಗಳು ಮತ್ತು ಹಳೆಯ ನೆನಪುಗಳಲ್ಲಿ ಕಳೆದು ಹೋದವಳಿಗೆ ಹೊತ್ತು ಸರಿದುದರ ಪರಿವೇ ಇರಲಿಲ್ಲ. ಕತ್ತಲು ಆವರಿಸಿದ್ದರಿಂದ ಕಣ್ಣು ಒರೆಸಿಕೊಂಡವಳು ದೀಪ ಹಚ್ಚಿ ಅಡುಗೆ ಮನೆಗೆ ಹೋಗಿ ಅನಾಯಾಳ ಇಷ್ಟದ ಅಡುಗೆ ತಯಾರಿಸಿ ಅವಳ ಕೋಣೆಯ ಬಾಗಿಲು ತಟ್ಟಿದಳು. ಎಷ್ಟೇ ಕರೆದರೂ ಅನಾಯ ಬಾಗಿಲು ತೆರೆಯಲಿಲ್ಲ. ರಾಶಿಕಾ ಗಾಬರಿಯಾಗಿ, ಅನಾಯ, ದಯವಿಟ್ಟು ಬಾಗಿಲು ತೆಗಿ, ನನ್ನ ಮೇಲಿನ ಕೋಪನ ಹೀಗೆ ತೋರಿಸ್ಬೇಡ, ಬಾ ಬಾ ಹೊರಗೆ ಎಂದು ಎಷ್ಟೇ ಕರೆದರೂ ಅನಾಯ ಹೊರಬರಲಿಲ್ಲ. ರಾಶಿಕಾಳಿಗೆ ಹೆದರಿಕೆ ಹೆಚ್ಚಾಗಿ ಅಕ್ಕಪಕ್ಕದವರನ್ನು ಸಹಾಯಕ್ಕೆ ಕರೆದು ಬಾಗಿಲು ತೆರೆಸಿ ಒಳಗೆ ಬಂದಾಗ ಅನಾಯ ಕೈ ಕುಯ್ದುಕೊಂಡು ರಕ್ತದ ಮಡುವಲ್ಲೇ ಬಿದ್ದಿದ್ದಳು. ಬಹುಶಃ ಅದೀಗ ತಾನೇ ಕುಯ್ದುಕೊಂಡಿದ್ದರಿಂದ ರಕ್ತ ಇನ್ನೂ ಜಿನುಗುತ್ತಿತ್ತು. ರಾಶಿಕಾ ಕೂಡಲೇ ಬಟ್ಟೆ ತಂದು ಗಟ್ಟಿಯಾಗಿ ಕಟ್ಟಿ ಆಸ್ಪತ್ರೆಗೆ ಕರೆದುಕೊಂಡು ಹೋದಳು. ಅನಾಯಾಳಿಗೆ ಸೂಕ್ತ ಚಿಕಿತ್ಸೆ ಕೊಟ್ಟ ಡಾಕ್ಟರ್ ರಾಶಿಕಾ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿದರು. ಸ್ವಲ್ಪ ಹೊತ್ತಿಗೆ ಅನಾಯ ಎಚ್ಚರಗೊಂಡಳು. ರಾಶಿಕಾ ಸಂತಸದಿಂದ ಅವಳ ಹತ್ತಿರ ಹೋಗುವಾಗ ಅನಾಯ ಅವಳನ್ನು ತಡೆಯುತ್ತಾ, ಮಾಮ್, ಛೇ, ನಿನ್ನನ್ನು ಮಾಮ್ ಅಂತ ಕರೆಯೋಕ್ಕೂ ಅಸಹ್ಯ ಆಗುತ್ತೆ. ಯಾರ್ಯಾರ ಜೊತೆನೋ ಮಲಗಿ ನನ್ನ ಹೊಟ್ಟೆಯಲ್ಲಿ ಹೊತ್ತು ತೆಗೆಸೋಕಾಗದೆ ಹೆತ್ತೆ. ಯಾವ ಕರ್ಮಕ್ಕೋ ನನ್ನ ಸಾಕ್ತಿದೀಯ, ಆದರೆ ನಿನ್ನಂಥವಳನ್ನು ನನ್ನ ತಾಯಿ ಅಂತ ಹೇಳ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ನನ್ನ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಸೇರಿಸು ಎಂದಳು. ರಾಶಿಕಾ ಮಗಳ ಮಾತಿನಿಂದ ಅಕ್ಷರಶಃ ಕುಗ್ಗಿದಳು. ಆದರೂ ಗಟ್ಟಿ ಧೈರ್ಯ ಮಾಡಿ, ಸರಿ ಅನಾಯ, ನೀನು ಹುಷಾರಾಗುತ್ತಲೇ ನಿನ್ನನ್ನು ಅನಾಥಾಶ್ರಮಕ್ಕೆ ಬಿಟ್ಟು ಬರ್ತೀನಿ, ಸರಿನಾ? ನಿನಗೆ ಯಾರಿಲ್ಲ ಅಂತಾನೆ ಹೇಳ್ಕೊಳ್ಳುವಿಯಂತೆ, ಸರಿನಾ? ಈಗ ಊಟ ಮಾಡು, ಚೆನ್ನಾಗಿ ರೆಸ್ಟ್ ಮಾಡು ಎಂದಳು. ಅನಾಯ ಕೋಪದಲ್ಲಿ ಸರಿ ಎಂದು ಸುಮ್ಮನೆ ಕುಳಿತಳು. ಡಾಕ್ಟರ್ಗೆ ರಾಶಿಕಾಳ ನಿರ್ಧಾರ ಕೇಳಿ ಸೋಜಿಗವಾಯಿತು. ಅವರು ರಾಶಿಕಾಳಿಗೆ, ಮೇಡಮ್, ನೀವು ನಿಮ್ಮ ಮಗಳಿಗೆ ಇರುವ ವಿಚಾರ ತಿಳಿಸಿಬಿಡಿ, ನನ್ನ ಮುಂದೆ ಹೇಳಿದ ಹಾಗೆ ನೇರವಾಗಿಯೇ ಹೇಳಿ, ಎಲ್ಲ ಸರಿ ಹೋಗುತ್ತದೆ. ಮಗಳನ್ನು ನಿಮ್ಮಿಂದ ದೂರ ಮಾಡಿಕೊಂಡು ಬದುಕಲು ಆಗುತ್ತದಾ ನಿಮ್ಮಿಂದ ಎಂದು ಕೇಳಿದರು. ರಾಶಿಕಾ, ಡಾಕ್ಟರ್, ನಾನು ಅವಳಿಗೆ ಇರೋ ವಿಚಾರ ಹೇಳಿದರೆ ನನ್ನ ಬಗ್ಗೆ ಯಾವ ಭಾವನೆ ಬೇಕಾದರೂ ಮೂಡಬಹುದು. ಗೌರವ, ಪ್ರೀತಿ ಎರಡೂ ಮರಳಿ ಬರುವ ಸಾಧ್ಯತೆ ಹೆಚ್ಚಿದೆ, ನಿಜ ಒಪ್ಕೋತೀನಿ. ನಾನು ನನ್ನ ಮಗಳಿಗೆ ನಿಜವಾದ ಬದುಕಿನ ಅರ್ಥ ತಿಳಿಸಿಕೊಡಲು ಈ ನಿರ್ಧಾರ ಮಾಡಿರುವೆ. ಅವಳು ತಿಳಿದಂತೆ ಅನಾಥಾಶ್ರಮದ ಬದುಕು, ಅನಾಥರಾಗಿ ಬಾಳುವುದು ಎಂದರೆ ಏನು ಅಂತ ಅನುಭವಿಸಿ ತಿಳಿದುಕೊಳ್ಳಲಿ.
ಜೀವನದ ನಿಜಾರ್ಥ ಏನು ಅಂತ ನಾನು ಹೇಳಿ ತಿಳಿಸಿಕೊಡುವುದಕ್ಕಿಂತ ಅವಳಾಗೆ ಕಲಿಯಲಿ ಎಂದಳು. ರಾಶಿಕಾಳ ನಿರ್ಧಾರ ಅನಾಯಾಳ ನಡವಳಿಕೆ ನೋಡಿದಾಗ ಸರಿಯಾಗೇ ಇದೆ ಎನಿಸಿತು ಡಾಕ್ಟರ್ಗೆ. ಅನಾಯಾಳನ್ನು ಬೇಕು ಅಂತಲೇ ಇನ್ನೆರಡು ದಿನ ಆಸ್ಪತ್ರೆಯಲ್ಲಿ ಇರಿಸಿಕೊಂಡರು. ಅನಾಯಾಳನ್ನು ಇನ್ನೊಂದು ಪೇಷಂಟ್ ಅವಳ ಹಾಗೆ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟು ಉಳಿದ ಹುಡುಗಿಯೊಬ್ಬಳಿದ್ದ ವಾರ್ಡ್ನಲ್ಲಿ ಇರಿಸಿದರು. ಅನಾಯ ಜೊತೆಗಿದ್ದ ಹುಡುಗಿ ನೋವಿನಲ್ಲಿ ಕಣ್ಣೀರು ಹಾಕುತ್ತಾ ಮಲಗಿದ್ದಳು. ಅನಾಯ ಅವಳ ಕಣ್ಣೀರು ನೋಡಿ, ಯಾಕಷ್ಟು ಅಳ್ತಿದೀಯಾ, ಏನಾಗಿದೆ? ನೋಡಿದ್ರೆ ಒಳ್ಳೆ ದೊಡ್ಡ ಮನೆಯ ಹುಡುಗಿ ಅನಿಸ್ತಿದೆ, ನಿನಗೆ ಅಭ್ಯಂತರ ಇಲ್ವಾದ್ರೆ ಹೇಳು ಎಂದಳು. ತನ್ನ ನೋವಿಗೆ ಕಿವಿಯಾಗಲು ಯಾರೋ ಇರುವರು ಎಂಬ ಮಾತೆ ಆ ಹುಡುಗಿಗೆ ಹೊಸ ಭರವಸೆ ತುಂಬಿತ್ತು. ಅನಾಯ ತನ್ನ ನಿರ್ಧಾರ ಬದಲಿಸುವಳೆ? ರಾಶಿಕಾ ಬಯಸಿದಂತೆ ಅನಾಯಾಳಿಗೆ ಜೀವನ ಪಾಠ ಕಲಿಯಲು ಸಾಧ್ಯವೇ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.